ಶಿಕ್ಷಕ ಮಿತ್ರರು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಆತ್ಮೀಯ ಎಲ್ಲ ಶಿಕ್ಷಕ ಮಿತ್ರರಿಗೂ ಶಿಕ್ಷಕ ಮಿತ್ರರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇಂದು ನಾನು ಈ ವಿಡಿಯೋದಲ್ಲಿ ನಮ್ಮ ಶಾಲೆಗಳಿಗೆ ಅವಶ್ಯಕತೆ ಇರುವಂಥ ದಾಖಲಾತಿ ಅರ್ಜಿ ಆಗಿರ್ಬೋದು, ಅಥವಾ ಅಟೆಂಡೆನ್ಸನ್ನು ಎಂಟ್ರಿ ಮಾಡುವಂಥ ಒಂದು ಫಾರ್ಮೆಟ್ ಆಗಿರ್ಬೋದು, ಅಥವಾ CCE ಗ್ರೇಡ್ಸನ್ನು ಎಂಟ್ರಿ ಮಾಡುವಂಥ ಫಾರ್ಮ್ಯಾಟ್ಸ್ ಆಗಿರ್ಬೋದು, ಅಥವಾ OSC survey ಮಾಡುವಂಥ ಫಾರ್ಮ್ಯಾಟ್ಸ್ ಆಗಿರ್ಬೋದು. ಇವೆಲ್ಲ ಎಲ್ಲಿ ಸಿಗುತ್ತೆ? ಜೆರಾಕ್ಸ್ ಅಂಗಡಿಗಳು ಹೋಗಬೇಕು, ನಾವು ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು, ಇದೊಂದು ಕಾಪಿ ಕೊಡಿ ಅಂತ ಕೇಳಬೇಕು. ಆದರೆ ಅದೆಲ್ಲ ಅವಶ್ಯಕತೆ ಇಲ್ಲ, ಅದೆಲ್ಲ ನಮ್ಮ ಸ್ಯಾಟ್ಸಲ್ಲೇ ಸಿಗುತ್ತೆ. ಅದನ್ನು ಹೇಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿವರೆಗೂ ತಿಳ್ಕೊಂಡಿಲ್ಲ. ಆದರೆ ಈಗ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೆ ನಾನು ಏನು ಮಾಡ್ತೀನಿ, ಮೊದಲು ಕ್ರೋಮನ್ನು ಓಪನ್ ಮಾಡ್ತೀನಿ. ಕ್ರೋಮನ್ನು ಓಪನ್ ಮಾಡಿದ್ಮೇಲೆ ಈ ರೀತಿ ಕ್ರೋಮ್ ಪೇಜ್ ಓಪನ್ ಆಗುತ್ತೆ. ಅಂದರೆ ನೇರವಾಗಿ ಬಂದುಬಿಡ್ತು. ನೀವು ಲಾಗಿನ್ ಕೊಟ್ಟರೆ ಈ ರೀತಿ ಬರುತ್ತೆ. ನಾನಿಲ್ಲಿ ಲಾಗಿನ್ ಏನು ಆಗೋ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರು ಲಾಗಿನ್ ಆಗೇ ಆ ಫಾರ್ಮೆಟ್ಸನ್ನು ತೊಗೋಬೇಕು ಅಂತಿಲ್ಲ. ಎಕ್ಸ್ಟರ್ನಲ್ ಆಗಿರೋರು ಯಾರು ಬೇಕಾದ್ರೂ ತೊಗೋಬೋದು. ನಾನು ಇಲ್ಲಿ ಮೇಲೆ ಒಂದು ಸ್ವಲ್ಪ ಡ್ಯಾಶ್ ಬೋರ್ಡನ್ನು ನೋಡ್ತೀನಿ, ನಿಮಗೆ ನೋಡ್ಬೋದು. ಇಲ್ಲಿ ಹೋಮ್ ಅಂತಿದೆ, ಪೇಮೆಂಟ್ಸ್ ಅಂತಿದೆ, ರಿಜಿಸ್ಟ್ರೇಷನ್ ಅಂತಿದೆ. ರಿಜಿಸ್ಟ್ರೇಷನ್ ಅಂದರೆ ಹೊಸದಾಗಿ ಯಾರಾದರೂ ಯೂಸರ್ ID ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾದ್ರೆ ಈ ರಿಜಿಸ್ಟ್ರೇಷನನ್ನು ಮಾಡಬೇಕಾಗುತ್ತೆ. ಮುಂದೆ ಬಂದಾಗ ಯೂಸರ್ ಮ್ಯಾನ್ಯಲ್ ಅಂತಿದೆ. ಇವನ್ನೆಲ್ಲ ಮುಂದಿನ ವೀಡಿಯೋಗಳಲ್ಲಿ ಹೇಗೆ ಮಾಡೋದು ಏನೋದ್ರ ಬಗ್ಗೆ ನಿಮಗೆ ಒಂದೊಂದು ವೀಡಿಯೋ ಮಾಡ್ತೀನಿ. ಇದು ಸ್ಕೂಲ್ ರಿಪೋರ್ಟ್ ಕಾರ್ಡ್ ಅಂತಿದೆ. ನಿಮ್ಗೆ ಗೊತ್ತಿರಬೇಕು ಸ್ಕೂಲ್ ರಿಪೋರ್ಟ್ ಕಾರ್ಡನ್ನು ಹೇಗೆ ತೊಗೋಬೇಕು ನಾವು ಅಂತ. ನೀವು ಸ್ಕೂಲ್ ರಿಪೋರ್ಟ್ ಕಾರ್ಡ್ ಯಾವುದಕ್ಕೆ ಆದರೂ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಈ ಥರ ಏನಾದರೂ ಮಾಹಿತಿ ಬೇಕಾದರೆ ಅದೊಂದು ಸ್ಕೂಲ್ ರಿಪೋರ್ಟ್ ಕಾರ್ಡನ್ನು ತೊಗೊಂಬನ್ನಿ ಅಂತ ಕೇಳ್ತಾರೆ. ಅದನ್ನು ನಾವು ಇಲ್ಲಿ ತೊಗೊಳ್ಳೋದಕ್ಕೆ ಅವಕಾಶ ಇದೆ ಸ್ಕೂಲ್ ರಿಪೋರ್ಟ್ ಕಾರ್ಡನ್ನು. ಮತ್ತು ನೀವು ಇಲ್ಲಿ ನೋಡ್ಬೋದು ಜನ್ರೇಟ್ ರಿಸಲ್ಟ್ ಫಾರಮ್ ಅಂತ ಬರುತ್ತೆ, ಕಾಣಿಸ್ತಿದೆ ನಿಮಗೆ. ಇಲ್ಲಿ ಸ್ಕೂಲ್ ರಿಪೋರ್ಟ್ ಕಾರ್ಡ್ ಮೇಲೆ ಜನ್ರೇಟ್ ರಿಪೋರ್ಟ್ ಕಾರ್ಡ್ ಅಂತ ಕಾಣಿಸ್ತಿದೆ, ಜನ್ರೇಟ್ ಫಾರಮ್ಸ್ ಅಂತ ಇಲ್ಲಿ ಲಾಗಿನ್ ಅಂತಿದೆ. ಆದರೆ ನಾವು ಇಷ್ಟು ದಿವಸ ಬರೀ ಒಂದು ಲಾಗಿನ್ನನ್ನು ಬಿಟ್ಟು ಬೇರೆ ಏನನ್ನು ಇಲ್ಲಿ ಬಳಸ್ತಾ ಇಲ್ಲ. ಆದರೆ ಇಲ್ಲಿ ಇಷ್ಟು ಹಲವಾರು ಫಾರ್ಮೆಟ್ಸ್ ಇದೆ. ಜನ್ರೇಟ್ ಫಾರಮ್ಸ್ ಇದೆ, ಸ್ಕೂಲ್ ರಿಪೋರ್ಟ್ ಕಾರ್ಡ್ ಇದೆ, ಯೂಸರ್ ಮ್ಯಾನ್ಯಲ್ ಇದೆ, ರಿಜಿಸ್ಟ್ರೇಷನ್ ಇದೆ, ಹೋಮ್ ಬಟನ್ ಇದೆ, ಈ ರೀತಿ ಅಲ್ಲಿ ಪೇಮೆಂಟ್ಸ್ ಇದೆ. ಹಲವಾರು ಫಾರ್ಮ್ ಇದ್ದರೂ ಮಾಹಿತಿಗಳು ನಾವು ಅದನ್ನು ನೋಡೋಕ್ಕೆ ಹೋಗ್ತಿಲ್ಲ. ನಮ್ಗೆ ಬೇಕಾಗಿರೋದೇನು ಲಾಗಿನ್ ಯೂಸರ್ ನೇಮ್ ಹಾಕ್ತೀವಿ, ಪಾಸ್ವರ್ಡ್ ಹಾಕ್ತೀವಿ, ಎಂಟರ್ ಕ್ಯಾಪ್ಚ ಹೊಡಿತೀವಿ, ಕೊಡ್ತೀವಿ. ಆದರೆ ಅದರಲ್ಲಿ ಕೆಲವೊಂದು ಮಾಹಿತಿಗಳಿದ್ದಾವೆ, ಅದ್ರ ಬಗ್ಗೆ ತಿಳ್ಕೊಳ್ತಾ ನಮ್ಮ ಶಾಲೆಗೆ ಅವಶ್ಯಕ ಇರೋ ಮಾಹಿತಿಗಳನ್ನು ಪಡ್ಕೊಳ್ಳೋಣ. ಅದಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿ ನಾನು ಜನ್ರೇಟ್ ಫಾರಮ್ಸನ್ನು ಇವತ್ತು ನಮ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ನಾನು ಜನ್ರೇಟ್ ಫಾರಮ್ಸ್ ಅಂತ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡ್ಬೋದು, ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ನೋಡಿದಾಗ ನಿಮಗೆ ಕಾಣಿಸುತ್ತೆ. ನೋಡಿ, ಇಲ್ಲಿ ಇದು ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಇಷ್ಟು ಮಾಹಿತಿ ಬರುತ್ತೆ ನಿಮಗೆ. Enrolment form first LKG English, first LKG UKG ಇಂಗ್ಲೀಷ್ನಲ್ಲಿ ಫಾರ್ಮ್ಯಾಟ್ ಬರುತ್ತೆ. ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಅಂತಿದೆ, English LKG format first standard first LKG UKG format ಅಂತ ಬರುತ್ತೆ. ಇದು ಕನ್ನಡದಲ್ಲಿ ಬರುತ್ತೆ ಫಾರ್ಮ್ಯಾಟ್ಸು. ಇನ್ನು ಎನ್ರೋಲ್ಮೆಂಟ್ ಫಾರಮ್ ಹೈಯರ್ ಕ್ಲಾಸಸ್ಗೆ ಅಂದರೆ ಎರಡನೇ ಕ್ಲಾಸಿಂದ ಮೇಲ್ಪಟ್ಟು ಏನಾದ್ರು ಅಡ್ಮಿಷನ್ ಮಾಡಬೇಕಾದ್ರೆ ಅದಕ್ಕೆ ಫಾರ್ಮೆಟ್ ಸಂಬಂಧಪಟ್ಟ ಇಂಗ್ಲೀಷ್ನಲ್ಲಿ ಇಲ್ಲಿ ಬರುತ್ತೆ ಇದು. ನೆಕ್ಸ್ಟು ಎನ್ರೋಲ್ಮೆಂಟ್ ಹೈಯರ್ ಸ್ಟ್ಯಾಂಡರ್ಡ್ಗೆ ಕನ್ನಡದಲ್ಲಿ ಫಾರ್ಮ್ಯಾಟ್ ಬೇಕಾದ್ರೆ ಇಲ್ಲಿ ಬರುತ್ತೆ. ಟ್ರಾನ್ಸ್ಫರ್ ಫಾರ್ಮೆಟ್ ಅಂದರೆ TC ಕೊಡೋದಕ್ಕೆ ಮ್ಯಾನ್ಯಲ್ ಆಗಿ ನಮ್ಗೆ ಬೇಕಂದರೆ ನಾನು ಆ ಅಂಗಡಿಯಲ್ಲಿ ಹೋದೆ, ಈ ಅಂಗಡಿಯಲ್ಲಿ ಹೋದೆ, ಆ TC format ಸಿಗಲಿಲ್ಲ ಅಂತ ಇಲ್ಲಿ ಸಿಗುತ್ತೆ. ಇಲ್ಲಿ ಅಟೆಂಡೆನ್ಸ್ ಫಾರ್ಮೆಟ್ ಅಂತಿದೆ, ಈ ಅಟೆಂಡೆನ್ಸ್ ಫಾರ್ಮೆಟ್ ಜನ್ರೇಟ್ ಮಾಡ್ಕೋಬೋದು. ರಿಸಲ್ಟ್ ಫಾರಮ್ ಅಂತಿದೆ, ರಿಸಲ್ಟ್ ಫಾರ್ಮೆಟ್ ಜನ್ರೇಟ್ ಮಾಡ್ಕೋಬೋದು. OSC survey ಅದನ್ನು ಕನ್ನಡದಲ್ಲೊಂದಿದೆ, ಇಂಗ್ಲೀಷ್ನಲ್ಲೊಂದಿದೆ. ಇಷ್ಟು ಫಾರ್ಮೆಟ್ಸ್ ಇದೆ ನೋಡಿ. LKGಗೆ ಅಡ್ಮಿಷನ್ಗೆ ಕನ್ನಡ ಇಂಗ್ಲೀಷಲ್ಲಿ ಇಲ್ಲಿದೆ. First standard LKG UKG admission ಮಾಡ್ಕೊಳ್ಳೋಕ್ಕೆ enrolment forms ಎಲ್ಲೂ ಹುಡ್ಕೋಕೆ ಹೋಗ್ದಿರ ಇಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಅಡ್ಮಿಷನ್ ಟು ಹೈಯರ್ ಸ್ಟ್ಯಾಂಡರ್ಡ್ಗೂ ಅಷ್ಟೇ, ಕನ್ನಡ ಮೀಡಿಯಮಲ್ಲಿ ಒಂದು ಫಾರ್ಮ್ಯಾಟ್ ಬರುತ್ತೆ, ಇಂಗ್ಲೀಷ್ ಮೀಡಿಯಮಲ್ಲಿ ಒಂದು ಫಾರ್ಮ್ಯಾಟ್ ಬರುತ್ತೆ, ಎರಡು ಇಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಇನ್ನು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ದು, ಅಟೆಂಡೆನ್ಸ್ ಫಾರ್ಮ್ಯಾಟು, ರಿಸಲ್ಟ್ ಫಾರ್ಮ್ಯಾಟು ಇವು ಸಿಗುತ್ತೆ. ಮತ್ತು OSC ಫಾರ್ಮ್ಯಾಟ್ಗಳು ನಾವೆಲ್ಲೂ ಕೇಳೋ ಅವಶ್ಯಕತೆಯಲ್ಲಿ ಇಲ್ಲೇ ಸಿಗುತ್ತೆ. ನಾವೀಗ ಒಂದೊಂದಾಗಿ ಓಪನ್ ಮಾಡ್ತಾ ತಿಳ್ಕೊತಾ ಹೋಗೋಣ. ಈಗ ನಾನು ಎನ್ರೋಲ್ಮೆಂಟ್ ಫಾರ್ ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಇಲ್ಲಿ ಇಂಗ್ಲೀಷಲ್ಲಿ ಓಪನ್ ಮಾಡ್ತೀನಿ. ಇಂಗ್ಲೀಷಲ್ಲಿ ಓಪನ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಕೇಳ್ಬೋದು, ಇಲ್ಲಿ ಪ್ರಿಂಟ್ ಅಂತ ಒಂದು ಬರುತ್ತೆ, ಡೌನ್ಲೋಡ್ ಅಂತ ಬರುತ್ತೆ. ನೀವು ಬೇಕಾದ್ರೆ ಪ್ರಿಂಟ್ ಅಂದರೆ ಇದನ್ನು ಕ್ಲಿಕ್ ಮಾಡಬೇಕು, ಡೌನ್ಲೋಡ್ ಅಂದರೆ ಇದನ್ನು ಕ್ಲಿಕ್ ಮಾಡಬೇಕು. ನಾನು ಸದ್ಯಕ್ಕೆ ಡೌನ್ಲೋಡ್ ಬಗ್ಗೆ ಕ್ಲಿಕ್ ಮಾಡ್ತೀನಿ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಈ ರೀತಿ ಕೇಳುತ್ತೆ, ಇಲ್ಲಿ ಓಪನ್ ಅಂತ ಕೇಳುತ್ತೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಓಪನ್ ಅಂತ, ಅದನ್ನು ಕ್ಲಿಕ್ ಮಾಡ್ತೀನಿ. ಓಪನ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಯಾವ ಫಾರ್ಮೆಟಲ್ಲಿ ಓಪನ್ ಆಗಬೇಕು ಅಂತ ಕೇಳುತ್ತೆ. ನಾನು ಡಾಕ್ಯುಮೆಂಟ್ ಸ್ಕ್ಯಾನರಲ್ಲೋ ಅಥವಾ ಅಡೋಬಿ ರೀಡರಲ್ಲಿ ಇಲ್ಲಿ ನೋಡ್ಬೋದು ನೀವು. ಯಾರನ್ನಾದರೂ ಕೇಳಿದ್ರೆ ಅಟೆಂಡೆನ್ಸ್ ಫಾರ್ಮ್ಯಾಟ್ ಕೊಡಿ, ಅಟೆಂಡೆನ್ಸ್ ಫಾರ್ಮ್ಯಾಟ್ ಕೊಡಿ, ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಫಾರ್ಮ್ಯಾಟ್ ಕೊಡಿ ಅಂದರೆ ಇದು ಇಂಗ್ಲೀಷ್ನಲ್ಲಿ ಓಪನ್ ಆಗುತ್ತೆ. ನೋಡಿ, admission student enrolment for the year 2021-22 ಅಂತ ಈ ವರ್ಷದ ಕೊಡ್ತಾರೆ. ನೀವು ಹಳೇದನ್ನೆಲ್ಲ ಯೂಸ್ ಮಾಡ್ತಾ ಇರ್ತೀರ, ಆದರೆ ಈಗ ಈ ವರ್ಷದ ಬೇಕು ಅಂದರೆ ನೀವು ಇಲ್ಲಿ ಅಡ್ಮಿಷನ್ ಫಾರ್ ಫಸ್ಟ್ ಸ್ಟ್ಯಾಂಡರ್ಡ್, ಇಲ್ಲಿ ನೇಮು ಎಲ್ಲ ಇಲ್ಲೇ ಸೇಮ್ ಏನಿದೆ, ಈಗ ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು, ಫಸ್ಟ್ ನೇಮು, ಮಿಡ್ಲ್ ನೇಮು, ತಂದೆ ಹೆಸರು, ತಂದೆ ಮಿಡ್ಲ್ ನೇಮು, ತಾಯಿ ಹೆಸರು, middle name, date of birth, admission under quota ಬರುತ್ತೆ, ಅದು ಜೆಂಡರ್ ಕೇಳುತ್ತೆ, ಮತ್ತು ರಿಲಿಜನ್ ಕೇಳುತ್ತೆ, ಆಧಾರ್ ನಂಬರ್ ಕೇಳುತ್ತೆ, ಫಾದರ್ ಆಧಾರ್ ನಂಬರ್ ಕೇಳುತ್ತೆ, ಮದರ್ ಆಧಾರ್ ನಂಬರ್ ಕೇಳುತ್ತೆ, ಕ್ಯಾಟಗಿರಿ ಯಾವುದು ಅಂತ ಕೇಳುತ್ತೆ, ಕ್ಯಾಸ್ಟನ್ನು ಕೇಳುತ್ತೆ. ನೀವೆಲ್ಲ ನೋಡ್ತಾ ಹೋದರೆ ಇಷ್ಟು ಫಾರ್ಮೆಟ್ಸ್ ಇಲ್ಲಿ ಬರುತ್ತೆ. ಜೊತೆಗೆ ಇಲ್ಲಿ ನೋಡಿದ್ರೆ ಕೆಳಗಡೆ ಇನ್ನೂ ಇಷ್ಟು ನಿಮ್ಗೆ ಏನು ಸೀಲ್ಗೆ ಅಡ್ಮಿಷನ್ ಹಾಕ್ಕೊಳ್ಳೋದಕ್ಕೆ, ಮತ್ತು ಇಲ್ಲಿ ಏನಾದರೂ ನಿಮ್ಮ ಕ್ಯಾಟಗಿರಿಯಲ್ಲಿ ಆ ಮಗು ಏನಾದರೂ ಚೈಲ್ಡ್ ವಿತ್ ಸ್ಪೆಷಲ್ ನೀಡ್ಸ್ ಬೇಕಾಗಿರುವಂಥ ಕ್ಯಾಟಗಿರೀಸು, ಅದಕ್ಕೆ ಬೇಕಾಗಿರುವಂಥ ಸಂಬಂಧಪಟ್ಟಂಥ ಎಲ್ಲ ಇತರೆ ಡಾಕ್ಯುಮೆಂಟ್, ಇದು ಏನು ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ, ಯಾವುದು ಲೆಪ್ರೋಸ್ಕೋಪಿಕ್ ಪರ್ಸನ್ನ, ಡ್ವಾರ್ಫಿಸಮ್, ಈ ರೀತಿ ಏನೇನು ನಾವು CWSನನ್ನು ಗುರುತಿಸ್ತೀವಿ ಅದೆಲ್ಲನೂ ಇಲ್ಲಿರುತ್ತೆ. ಇದು ಈ ಫಾರ್ಮೆಟಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಇನ್ನು ಇಂಗ್ಲೀಷಲ್ಲಿ ಮಾಡೋದು ಹೇಗೆ? ಇದು ಇಂಗ್ಲೀಷ್ ಆಯಿತು. ಈಗ ನಾನು ಕನ್ನಡದನ್ನು ಓಪನ್ ಮಾಡ್ಕೊತೀನಿ. ನೋಡಿ, ಕನ್ನಡ ಅಂತ ಕ್ಲಿಕ್ ಮಾಡ್ತೀನಿ. ಕನ್ನಡ ಅಂತ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಅಂತ ಕೊಟ್ಟರೆ ಈ ರೀತಿ ಅದು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಈಗಲೇ ಆಗ ಓಪನ್ ಮಾಡಿದ್ದು ಇಂಗ್ಲೀಷಲ್ಲಿತ್ತು, ಈಗ ನೋಡಿ ಈಗ ಕನ್ನಡದಲ್ಲಿ ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ವಿದ್ಯಾರ್ಥಿಯ ನೋಂದಣಿ ಅರ್ಜಿ 2021. ಇಲ್ಲೇ ಓಪನ್ ಮಾಡ್ಕೊಂಡು ನೀವು ತೊಗೋಬೋದು. ಇಲ್ಲಿ ಕನ್ನಡದಲ್ಲಿ ನಿಮಗೆಲ್ಲ ಮಾಹಿತಿಗಳು ಕೇಳ್ತಾರೆ. ನಿಮ್ಗೆ ಕನ್ನಡದಲ್ಲಿ ಬೇಕಾದ್ರೆ ಈ ಕನ್ನಡದಲ್ಲಿ ಬೇಕಾದ್ರೆ ಕನ್ನಡದಾಗ ತೊಗೊಳ್ಳಿ, ಇಂಗ್ಲೀಷಲ್ಲಿ ಬೇಕಾದ್ರೆ ಇಂಗ್ಲೀಷಲ್ಲಿ ತೊಗೊಳ್ಳಿ, ನಿಮ್ಗೆ ಇಲ್ಲೆಲ್ಲ ಮಾಹಿತಿನೂ ಸಿಗುತ್ತೆ. ಅಂದರೆ CWSN ಸಂಬಂಧಪಟ್ಟಂತೆ ಇತರೆ ಮಾಹಿತಿಗಳು ಎಲ್ಲವೂ ಇಲ್ಲಿ ಸಿಗುತ್ತೆ. ನೀವು ಈ ರೀತಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಹಾಕ್ಕೊಂಡು ಇಟ್ಕೊಂಡ್ರೆ ನೀವು ಅಡ್ಮಿಷನ್ ಫಾರ್ಮೇಟನ್ನು ಚೆನ್ನಾಗಿ ಈ ವರ್ಷಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದಾಗ ಇನ್ನೊಂದು ಫಾರ್ಮೇಟ್ ಯಾವ್ದು ಬರುತ್ತೆ, ನಾನು ಆಗಲೇ ಹೇಳಿದೆ ಫಸ್ಟ್ ಸ್ಟ್ಯಾಂಡರ್ಡ್ ಆಯಿತು. ಈಗ ಎನ್ರೋಲ್ಮೆಂಟ್ ಫಾರ್ ಹೈಯರ್ ಸ್ಟ್ಯಾಂಡರ್ಡ್ ಇದು ಇಂಗ್ಲೀಷ್ನಲ್ಲಿ ಬರುತ್ತೆ. ಇಲ್ಲಿ ಇಂಗ್ಲೀಷ್ ಅಂತ ಕ್ಲಿಕ್ ಮಾಡಿದ್ರೆ, ಇಲ್ಲಿ ಇಂಗ್ಲೀಷ್ ಅಂತ ಕ್ಲಿಕ್ ಮಾಡಿದ್ರೆ ಎನ್ರೋಲ್ಮೆಂಟ್ ಫಾರ್ ಹೈಯರ್ ಸ್ಟ್ಯಾಂಡರ್ಡ್ ಅಂತ ಬರುತ್ತೆ. ಇಲ್ಲಿ ಅಂದರೆ 2ರಿಂದ ಮೇಲ್ಪಟ್ಟು ಬೇರೆ ತರಗತಿಗಳಿಗೆ ಜಾಯಿನ್ ಆಗೋದಕ್ಕೆ ಇಲ್ಲಿ ವಿತ್ TCL ಮುಖಾಂತರ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು enrolment student enrolment for the year 2021-21 admission details for higher classes ಅಂತ ಇಲ್ಲಿ 2ರಿಂದ ಮೇಲ್ಪಟ್ಟು 10ನೇ ತರಗತಿವರೆಗೂ ಇರುತ್ತೆ. ಇಲ್ಲೆಲ್ಲ ಇಂಗ್ಲೀಷಲ್ಲಿದೆ ಮಾಹಿತಿಯನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೊಗೊಂಡು ನೀವು ಅಡ್ಮಿಷನ್ ಟೈಮಲ್ಲಿ ಈ ಫಾರ್ಮೇಟನ್ನು ಕೊಟ್ಟು ಮಕ್ಕಳಲ್ಲಿ ಸೈನ್ ಸೀಲ್ ಹಾಕ್ಸ್ಕೊಂಡು ಅವ್ರ ಪೇರೆಂಟ್ಸ್ ಹತ್ರ ನೀವು ಸೀಲು ಸೈನ್ ಹಾಕಿ ಇಟ್ಕೊಂಡ್ರೆ ಡಾಕ್ಯುಮೆಂಟ್ ಚೆನ್ನಾಗಿರುತ್ತೆ. ಇನ್ನು ಇದೇ ಫಾರ್ಮೆಟ್ಟು ನಿಮಗೆ ಕನ್ನಡದಲ್ಲಿ ಬೇಕಾದರೆ ನಿಮಗೆ enrolment for higher standard Kannada ಅಂತ ಬರುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲೇ ಸಿಗುತ್ತೆ ನಿಮಗೆ. Download for higher Kannada medium ಆಯಿತು, ಈಗ ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಮ್ ಬರ್ತಾಯಿದೆ. ಅಡ್ಮಿಷನ್ ಫಾರ್ ಹೈಯರ್ ಸ್ಟ್ಯಾಂಡರ್ಡು ನೋಡ್ಬೋದು ನಿಮಗೆ ಇಲ್ಲಿ ಕನ್ನಡದಲ್ಲಿ ಬರ್ತಾಯಿದೆ. ಉನ್ನತ ತರಗತಿಗಳ ದಾಖಲಾತಿ ಪ್ರವೇಶ ಮಾಹಿತಿ ಅಂತ 2020-21 ಈ ಸಾಲಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳು ಇಲ್ಲಿರುತ್ತೆ. ನಾವು ಆ ವರ್ಷಕ್ಕೆ ಸಂಬಂಧಪಟ್ಟಂತೆ ಆ ವರ್ಷದ್ದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅಪ್ಡೇಟ್ ಮಾಡಿದರೆ ನಾವು ತೊಗೋಬೋದು. ನಂತರ ಬರೋದು ಯಾವುದು, ಟ್ರಾನ್ಸ್ಫರ್ ಸರ್ಟಿಫಿಕೇಟ್. ಟ್ರಾನ್ಸ್ಫರ್ ಸರ್ಟಿಫಿಕೇಟನ್ನು ಕೊಟ್ಟು ಇದು ಇಂಗ್ಲೀಷಲ್ಲಿ ಒಂದರಲ್ಲೇ ಬರುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ಟ್ರಾನ್ಸ್ಫರ್ ಸರ್ಟಿಫಿಕೇಟಲ್ಲಿರೋದನ್ನು ಯಾವ ರೀತಿ ಬರುತ್ತೆ. ನಾವು ಅವ್ರನ್ನ ಇವ್ರನ್ನ ಕೇಳ್ಕೊಂಡೋಕ್ಕಾಗಲ್ಲ. ನೋಡಿ ಇಲ್ಲಿ ನಮ್ಮ ಸ್ಯಾಟ್ಸಲ್ಲಿ ಬರುವಂಥ TC format ಏನಿದೆ ಅದೇ ರೀತಿ ಇದೆ. ನೀವು ಇದನ್ನು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡಿ ಇಲ್ಲಿ TC number, admission year, academic year, school name, school address ಎಲ್ಲ ಬರುತ್ತೆ. ನೋಡಿ ನೀವು ಎಲ್ಲ ಸ್ಯಾಟ್ಸಲ್ಲಿ ಏನು ಟೈಪ್ ಮಾಡಿ ತೊಗೊತೀರೋ, ಆ ಸ್ಯಾಟ್ಸಲ್ಲಿ ಏನು ಪ್ರಿಂಟ್ ತೊಗೊತೀರೋ ಅದೇ ಫಾರ್ಮೆಟ್ಸ್ ಇದೆ, ಅದೇ ಕಾಲಮ್ಸ್ ಇದೆ. ಇದನ್ನು ಮಾಡಿ ಸೀಲು ಸೈನ್ ಹಾಕಿಕೊಟ್ರೇನು ತುಂಬ ಸ್ಕೂಲ್ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಪ್ರಿಂಟೌಟ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇನ್ನು ಬರೋದು ಯಾವುದು ಅಂದರೆ ಅಟೆಂಡೆನ್ಸ್ ಎಂಟ್ರಿ ಫಾರ್ಮೇಟು. ನಾನು ಅವ್ರನ್ನ ಇವ್ರನ್ನ ಕೇಳಿದೆ, ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅನ್ನೋದು ಕೇಳೋದಕ್ಕಿಂತ ಇಲ್ಲಿ ನೀವು ಅಟೆಂಡೆನ್ಸ್ ಫಾರ್ಮೇಟನ್ನು ಒಂದೊಂದು ತೊಗೊಂಬಿಟ್ಟು ಇಟ್ಕೊಂಬಿಟ್ರೆ, ಅಟೆಂಡೆನ್ಸ್ ಫಾರ್ಮೇಟು ಒಂದು ತೊಗೊಂಡು ಇಟ್ಕೊಂಡ್ರೆ ನಿಮಗೆ ಅದು ಉಪಯೋಗಕ್ಕೆ ಬರುತ್ತೆ. ನೋಡ್ಬೋದು ಇಲ್ಲಿ ನಾನು ಅಟೆಂಡೆನ್ಸ್ ಫಾರ್ಮೇಟು ನೋಡಿ, ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಫಾರ್ಮೇಟು ಇಲ್ಲೇ ಬರುತ್ತೆ. School name, school code, medium, district, school name, standard, BRC block, academic year, ಇಲ್ಲಿ ನೋಡಿ serial number, student name, enrolment name. ಇಲ್ಲಿ ಮಾಮೂಲಿಯಾಗಿ ಜೂನು, ಜುಲೈ, ಆಗಸ್ಟು ಈ ಥರ ನಾವು ಎಲ್ಲ ಮಂತ್ಗೂ ಸಂಬಂಧಪಟ್ಟಂತೆ ಇಲ್ಲಿ ತೊಗೋಬೋದು. ನೋಡಿ ಜೂನಿಂದ ಹಿಡಿದು ಮಂತ್ ಎಂಡ್ 12 ಫಾರ್ಮೆಟ್ಸ್ ಇದೆ. June, July, August, September, October, November, December, January, February, March, ಏಪ್ರಿಲ್ವರೆಗೂ ಸಂಬಂಧಪಟ್ಟಂತೆ ಎಲ್ಲ ಪ್ರಿಂಟೌಟು ಇದರಲ್ಲಿ ಎಂಟ್ರಿ ಮಾಡಿಕೊಂಡು ಎಲ್ಲ ಮಕ್ಕಳು ಸುಮಾರು ಒಂದು 10ರಿಂದ 15 ಮಕ್ಕಳು ಇಲ್ಲಿ ಎಂಟ್ರಿ ಮಾಡ್ಕೋಬೋದಾಗುತ್ತೆ. ಮಾಡಿಕೊಂಡು ನಾವು ಈ ಫಾರ್ಮೇಟನ್ನು ಮಾಡಿಕೊಂಡ್ರೆ ಮಂತ್ಲಿ ನಾವು ಕನ್ಸಲ್ಟೇಷನ್ ಮಾಡ್ಕೊಂಡು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡೋದು ಚೆನ್ನಾಗಿರುತ್ತೆ. ನಂತರ ಇನ್ನೊಂದು ಫಾರ್ಮೇಟ್ ಇದೆ, ಇದನ್ನೇ CCE grades result entry ಮಾಡೋದಕ್ಕೆ ನೋಡ್ಬೋದು, ಇದನ್ನು ಹೇಗೆ ಮಾಡ್ಕೋಬೋದು ಅಂತ. ಇಲ್ಲಿ ಓಪನ್ ಮಾಡ್ತೀನಿ. ಓಪನ್ ಕೊಟ್ಟಾಗ ನಿಮಗೆ ನಾನು ಫಾರ್ಮೇಟಲ್ಲಿ ಕೊಟ್ಟಾಗ ನೋಡಿ ನಿಮಗೆ CCE ಇದು ಅಷ್ಟೇ, CCE result form ಅಂತ ಬರುತ್ತೆ. ಇಲ್ಲಿ ಸೇಮ್ ಅಲ್ಲಿ ಏನಿದೆ ಅದು serial number, student name, enrolment. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಫಾರ್ಮ್ಯಾಟ್ ಸ್ವಲ್ಪ ಕಡಿಮೆ ಇದೆ. ನೀವು ಬೇಕಾದ್ರೆ ಇಲ್ಲಿ ಒಬ್ಟೈನ್ ಮಾರ್ಕ್ಸ್ ಅಂತ ಕೊಡ್ಬೋದು. ಇಲ್ಲಿ ನೋಡಿ FA1ಗೆ, FA2ಗೆ, SA1ಗೆ, FA2ಗೆ, SA3ಗೆ, FA3ಗೆ, FA4, FA4ಗೆ, SA2ಗೆ ಈ ರೀತಿ ಮಾಡಿಕೊಂಡು ಇಲ್ಲಿ ಬೇಕಾದ್ರೆ ಪಾರ್ಟ್ ಬಿಗೂ ಸಂಬಂಧಪಟ್ಟಂತೆ ನೀವು ಮಾಹಿತಿಯನ್ನು ಇಲ್ಲಿ ತುಂಬಿಸ್ಕೊಳ್ಳೋದಕ್ಕೂ ಆಗುತ್ತೆ. ಏನು ಬೇಕಾದ್ರೂ ನೀವು ಮಾಡ್ಬೋದು. ಇಲ್ಲಿ total obtain total grade, obtain total grade, total marks ಅಂತ ಇಲ್ಲಿ ಬೇಕಾದ್ರೆ ಎಂಟ್ರಿ ಮಾಡಿಕೊಂಡು ನೀವು ಮಾಡ್ಕೊಳ್ಳೋದಕ್ಕೆ ಸ್ಯಾಟ್ಸಲ್ಲಿ ಎಂಟ್ರಿ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿದೆ. ಬೇಕಿದ್ರೆ ಇದನ್ನು ಇದೇ ಮಾಡಬೇಕು ಹೋಗ್ಬೇಕಂತೇನಿಲ್ಲ, ನೀವು ಬೇರೆ ರೀತಿಯಲ್ಲೂ ಮಾಡಿಕೊಂಡು ನೀವು ಇಟ್ಕೋಬೋದು. ಇದು ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಿದ್ದೀನಿ ಅಷ್ಟೇ. ನಂತರ ಬರೋದು OSC survey format ಕನ್ನಡದಲ್ಲಿ ಬರುತ್ತೆ, ಕನ್ನಡ ಇಂಗ್ಲೀಷಲ್ಲಿ ಎರಡೂ ಇದೆ. ನಮಗೆ ಕನ್ನಡದಲ್ಲಿ ನೋಡೋಣ ಏನು ಬರುತ್ತೆ ಅಂತ. ಕನ್ನಡದಲ್ಲಿ ನೋಡಿದ್ರೆ ನೋಡಿ ಈ ರೀತಿ OSC ಫಾರ್ಮೇಟನ್ನು ಶಾಲೆಯಿಂದ ಹೊರಗುಳಿದ ಮಕ್ಕಳ ಸಮೀಕ್ಷಾ ನಮೂನೆ ಅಂತಿದೆ. ನೀವು ಎಲ್ಲವನ್ನು ಇಲ್ಲೇ ಸಿಗುತ್ತೆ ನಮಗೆ, ನಾವು ನೋಡ್ಕೊಂಡಿರಲ್ಲ ಅಷ್ಟೇ. ನೋಡಿಕೊಂಡ್ರೆ ನೋಡಿ ಇಲ್ಲಿ 3-4 ಪೇಜಲ್ಲಿದೆ. 4 ಪೇಜಲ್ಲಿ ಆ ಮಕ್ಕಳ ಮಾಹಿತಿಯನ್ನು ನಾವು ಇಲ್ಲಿ ಕ್ರೋಢೀಕರಣ ಮಾಡಿ ಇಟ್ಕೊಂಬಿಟ್ರೆ ವಿತ್ ಫೋಟೋ ಸಮೇತ ವರದಿ ಸಮೇತ ಆರಾಮಾಗಿ ಸಿಗುತ್ತೆ. ಇದು ಕನ್ನಡದಲ್ಲಾಯಿತು. ಇನ್ನು ಇಂಗ್ಲೀಷಲ್ಲಿ ನಿಮ್ಗೆ ಇದೇ ಫಾರ್ಮೆಟ್ ಇಂಗ್ಲೀಷಲ್ಲಿ ಬೇಕಂದರೆ ಇಲ್ಲಿ ಇಂಗ್ಲೀಷಲ್ಲಿ OSC survey form English ಅಂತ ಕ್ಲಿಕ್ ಮಾಡಿ ಡೌನ್ಲೋಡ್ ಅಂತ ಕೊಟ್ಟರೆ ಈ ರೀತಿ ಓಪನ್ ಕೇಳಿದ್ರೆ ಈ ರೀತಿ ನಿಮಗೆ ನೋಡಿ ಇಲ್ಲಿ ಓಪನ್ ಅಂತ ಕೊಡುತ್ತೆ. ಇಲ್ಲಿ ನೋಡಿದಾಗ ನಿಮಗೆ ಇಂಗ್ಲೀಷಲ್ಲಿ ಬರುತ್ತೆ ನೋಡಿ, ಟ್ರಾನ್ಸ್ಜೆಂಡರ್ ಅಂತ ಈ ಥರ ಏನು template for OSC survey form ಅಂತ ಬರುತ್ತೆ. ಇದೆಲ್ಲ ಮಾಹಿತಿಯೂ ಸುಮಾರು 2 ಪೇಜಲ್ಲಿದೆ. ಇಂಗ್ಲೀಷಲ್ಲಾದರೆ 2 ಪೇಜಲ್ಲಿದೆ, ಕನ್ನಡದಲ್ಲಾದರೆ 3 ಪೇಜಲ್ಲಿದೆ. ನಿಮ್ಗೆ ಯಾವುದು ಬೇಕೋ ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ತಾ ನಮಗೆ ಏನೇ ಫಾರ್ಮೆಟ್ಸ್ಗಳು ನಮ್ಮ ಇದರಲ್ಲೇ ಸಿಗುತ್ತೆ, DSRT web ಲಿಂಕಲ್ಲೂ ಸಿಗುತ್ತೆ, ನಮಗೆ ಸ್ಯಾಟ್ಸಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಈ ಫಾರ್ಮೆಟ್ಸನ್ನು ಡೌನ್ಲೋಡ್ ಮಾಡಿ ನಾವು ಬಳಸ್ಕೊಂಡಿದ್ದೆ ಆದರೆ ನಮಗೆ ಶಾಲೆಗಳಿಗೆ ಉಪಯೋಗ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ವಿಡಿಯೋ ನೋಡಿ ಇಷ್ಟ ಆದರೆ ನಿಮಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.